ತುಂಬ ಸಂತೋಷ ಆಗಿದೆ ಈಗ ಕಳೆದ ಇದರಲ್ಲಿ ಲತಾ ಹೆಮಂತ್ ಕುಮಾರ್ ಅವರು ಅಧ್ಯಕ್ಷರಾಗಿದ್ದರು ಅವರಂತೆ ನಮ್ಮವರು ಸಹ ನಮ್ಮ ಧರ್ಮಪತಿನೂ ಸಹ ಅವರ ಒಂದು ಶೈಲಿಯಲ್ಲಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಾರೆ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ನಮಗೆ ಬಂದಿರೋದು ಪ್ರಭಾರ ಇರೋದ್ರಿಂದ ಸ್ವಲ್ಪ ದಿವಸದಲ್ಲೇ ಅದು ಅಧ್ಯಕ್ಷ ಆಗೋವರೆಗೂ ನಮ್ಮದು ಅಧಿಕಾರ ಇರ್ತದೆ ಆ ಇದರಲ್ಲಿ ಒಳ್ಳೆ ಆದಷ್ಟು ಒಳ್ಳೆ ಕೆಲಸಗಳ್ನ ನಾವು ಮಾಡ್ಕೊಂಡು ಹೋದೇ ಹೋಗ್ತೀವಿ ಯಾವುದನ್ನೇ ಇದನ್ನು ನಾವು ಮುಂದಕ್ಕೆ ಹಾಕ್ಕೊಂಡು ಹೋಗೋದಿಲ್ಲ ನಮ್ಗೆ ಇದರಲ್ಲಿ ಏನಾಯಿತು ಲಿಮಿಟ್ಸಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸಮಸ್ಯೆಗಳು ಇವಾಗ ದೊಡ್ಡದಾಗಿದೆ ನಗರಸಭೆ ಮೊದಲು ಚಿಕ್ಕದಾಗಿತ್ತು ಇವಾಗೆಲ್ಲ ದೊಡ್ಡದಾಗಿರೋದ್ರಿಂದ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ ಅದರ ತಕ್ಕಂತೆ ಸಿಬ್ಬಂದಿ ಸಹ ಕೊರತೆಗಳಿದೆ ಅದಕ್ಕೆಲ್ಲ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದಾರೆ ನಮ್ಮ ಅದನ್ನು ನಾವು ಇವಾಗ ಅದರ ಆದಷ್ಟು ಅವ್ರನ್ನೆಲ್ಲ ಬಗೆಹರಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ ನನ್ನ ಹೆಸರು ಮುನಿಯಪ್ಪ ಅಂತ ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಲತಾ ಹೇಮಂತ್ ಕುಮಾರ್ ಅವರು ಇಷ್ಟು ದಿನಗಳ ಅಧಿಕಾರ ಚೆನ್ನಾಗೇ ನಡೆಸ್ಕೊಂಡು ಹೋಗಿದ್ದಾರೆ ಈಗ ಅವರು ರಾಜೀನಾಮೆ ನೀಡುವುದರಿಂದ ನನಗೆ ಪ್ರಭಾರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಹಿಂದೆ ಇದ್ದಂಥ ನಗರಸಭೆ ಅಧ್ಯಕ್ಷರು ಏನು ಎಲ್ಲ ಸದಸ್ಯರನ್ನು ಒಳಗೊಂಡು ಕೆಲಸಗಳನ್ನು ಮಾಡ್ತಿದ್ರು ಅದೇ ರೀತಿಯಲ್ಲಿ ನಾನು ಸಹ ಎಲ್ಲ ನಮ್ಮ ಸದಸ್ಯರನ್ನು ಒಳಗೊಂಡು ಅವರ ಏನು ಮಾಡ್ತಿದ್ರ ಕೆಲಸ ಕಾರ್ಯಗಳು ಅದನ್ನು ನಾನು ಮುಂದ ಮುಂದುವರ್ಸ್ಕೊಂಡು ಹೋಗಿ ಇಷ್ಟಪಡ್ತಾ ಇದ್ದೀನಿ